ಬೆಳಗಾವಿಯಲ್ಲೊಂದು ಲವ್ ಕಿಡ್ನಾಪ್ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. Muslim ಹುಡುಗನ ಜೊತೆಗೆ ಮದುವೆಗೆ ಹುಡುಗಿ ತಾಯಿ ವಿರೋಧ, ಪ್ರೀತಿಸಿದ ಹಿಂದೂ ಯುವತಿಯನ್ನೇ ಅಪಹರಿಸಿದ muslim ಹುಡುಗ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಘಟನೆ. ನರ್ಸಿಂಗ್ ವಿದ್ಯಾರ್ಥಿನಿ ಆಗಿರುವ ರಾಧಿಕಾ ಮುಚ್ಚಂಡಿ 19 ವರ್ಷ ಅಪಹರಣ ಆರೋಪ. ಗೌಂಡಿಯಾಗಿ ಕೆಲಸ ಮಾಡ್ತಿದ್ದ ಸದ್ರುದ್ದೀನ್ ಬೇಪಾರಿ ಎಂಬಾತನ ವಿರುದ್ಧ ರಾಧಿಕಾ ಅಪಹರಣ ಆರೋಪ. 2-3 ವರ್ಷಗಳಿಂದ ರಾಧಿಕಾ ಹಾಗೂ ಸದ್ರುದ್ದೀನ್ ಬೇಪಾರಿ ಮಧ್ಯೆ ಪ್ರೀತಿ. ಅನ್ಯ ಧರ್ಮ ಅನ್ನೋ ಕಾರಣಕ್ಕೆ ಮದುವೆಗೆ ರಾಧಿಕಾ ತಾಯಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಕಾರಣಕ್ಕೆ 17 ದಿನಗಳ ಹಿಂದೆ ರಾಧಿಕಾನ ಅಪಹರಿಸಿ ಕರೆದೊಯ್ದಿರುವ ಸದ್ರುದ್ದೀನ್. ಸದ್ರುದ್ದೀನ್ಗೆ ಆತನ ಕುಟುಂಬಸ್ಥರು ಸಾಥ್ ಕೊಟ್ಟಿರುವ ಆರೋಪ ಬೆಳಕಿಗೆ ಬಂದಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ರಾಧಿಕಾ ತಾಯಿ ದೀಪಾ ಮುಚ್ಚಂಡಿ ಓಡಿ ಹೋಗಿರುವ ಜೋಡಿ ಪತ್ತೆಗಾಗಿ 3 ವಿಶೇಷ ತಂಡ ರಚನೆ. ಮಾಧ್ಯಮಗಳಿಗೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾಹಿತಿ.
ಸರ್, ನಮ್ಮ ಹುಡುಗಿನ ತೊಗೊಂಡು ಹೋಗಿರಿ 16 17 ದಿವಸ ಆತು ರೀ ಇವತ್ತು ರೀ.
ಯಾವಾಗ ಆಯ್ತು ರೀ?
Muslim ಹುಡುಗ ನಮ್ಮ ಹುಡುಗಿನ ರಾಧಿಕಾನ ತೊಗೊಂಡು ಹೋಗಿದ್ದಾನೆ ರೀ. ನಮ್ಮ ಹುಡುಗಿ ನಮ್ಗೆ ಬೇಕು ರೀ ಸರ್.
ಹಾಂ, ಬಟ್ ನೀವು ಯಾವಾಗ ಕಂಪ್ಲೇಂಟ್ ಕೊಟ್ರಿ, ಏನು ಹೇಳಿದ್ರು ಪೊಲೀಸರು?
ಪೊಲೀಸರು ಹುಡುಗಿ ತಂದು ಕೊಡ್ತೇನೆ, ಹುಡುಗಿ ತಂದು ಕೊಡ್ತೇನೆ ಅಂತಾರೆ. ಇನ್ನಾರು ಹುಡ್ಕಾತೇವ್ರಿ ಹುಡ್ಕಾತೇವ್ರಿ ಅನ್ನತ್ತಾರ. ಹುಡುಕ ತಂದು ಕೊಡಕ್ಕೆ ತಯಾರಿಲ್ಲ ರೀ. ನಮ್ಗೆ ಸಿಗಾಕ ತಯಾರಿಲ್ಲ ರೀ ಅವ್ರು ಅಂತ ಅನ್ನತ್ತಾರೆ.
ಏನು ಮಾಡ್ತಾಳೆ ರೀ ನಿಮ್ಮ ಮಗಳು?
ನಮ್ಮ ಮಗಳು ನರ್ಸಿಂಗ್ ಕೋರ್ಸ್ ಮಾಡಕ್ಕೆ ಹೋಗಿರಿ ಸರ್.
ಎಲ್ಲಿ ರೀ?
ಸಾವಂತವಾಡಿ ಎಕ್ಸಾಮ್ ಅದಾವ ಅಂತೇಳಿ ಹೋಗಿರಿ.
ಹ್ಞೂ ಹ್ಞೂ ಹ್ಞೂ.
ಇದೇನೋ ವಿಚಾರ ಗೊತ್ತಿತ್ತಮ್ಮ, ಈ ರೀತಿ ಇಬ್ಬರು ಲವ್ ಗಿವ್ ಮಾಡಿ?
ಇಲ್ಲ ಇಲ್ಲ ರೀ ಸರ್, ನಮ್ಗೆ ಈ ಥರ ಏನೂ ಗೊತ್ತಿರಾಕಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹುಡುಗಿನ ಒಟ್ಟು ಕಿಡ್ನಾಪ್ ಮಾಡ್ಕೊಂಡು ಹೋದಂಗೆ ಹೋಗಿದ್ದಾರೆ ರೀ ಸರ್ ಅವ್ರು.
ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರಂತ.
ಹಾಂ ರೀ ಸರ್.
ಹಾಂ ಹಾಂ.
ಅವ್ರ ಮನೆ ಎಲ್ಲೈತೆ ರೀ?
ಇಲ್ಲೇ ಐತ್ರಿ ಸರ್, ನಮ್ಮ ಮನೆ ಸೈಡನ್ನ ರೀ.
ಹ್ಞೂ.
ಹ್ಞೂ.
ಹೌದಾ? ಓ ಈಗ ಹಾಂ ಹಾಂ.
ಒಟ್ಟು ನಮ್ಮ ಹುಡುಗಿ ನಮ್ಗೆ ಬೇಕು ರೀ ಸರ್.
ಈ ಪೊಲೀಸರೆಲ್ಲ ಏನಂತಾರಮ್ಮ?
ಹ್ಞೂ ರೀ, ನನ್ನ ಮಗಳು. ಪೊಲೀಸ್ರು ಎಲ್ಲರೂ ತಂದು ಕೊಡ್ತೇವೆ, ನಾವು ಹುಡ್ಕೋ ಪ್ರಯತ್ನ ಮಾಡತ್ತೇವೆ, ನಾವು ಹುಡ್ಕಾತೇವೆ ಅನ್ನತ್ತಾರ.
ಹ್ಞೂ ಹ್ಞೂ ಹ್ಞೂ. ನಿನ್ನೆ ಒಂದು ಹಾಂ ಹಾಂ, ನಿನ್ನೆ ಒಂದು ಇಶ್ಯೂ ಆತಮ್ಮ ಇಲ್ಲಿ ಊರಾಗ.
ಈಗ 17 ದಿನ ಆಯ್ತು ರೀ ಸರ್. ಹಾಂ ರೀ ಸರ್.
ಅದಕ್ಕೂ ಇದಕ್ಕೂ ಸಂಬಂಧ ಐತೆ ಅಂತಾರೆ, ನಿಜಾನಾ?
ಇಲ್ಲ ಇಲ್ಲ ಸರ್, ಸಂಬಂಧ ಇಲ್ಲ ರೀ ಅದು.
ಹ್ಞೂ.
ನಮ್ಮ ಮನ್ಯಾಗ ಯಾರು ಗಂಡು ಮಕ್ಕಳು ಇಲ್ಲ ರೀ ಸರ್. ಹೆಣ್ಮಕ್ಳ ಕೈಲೇರೇನೂ ಆಗೋದಿಲ್ಲ ರೀ ಸರ್ ಅದು.
ಹಾಂ
ಇದೆಲ್ಲ ಹೇಳತ್ತಾರ ಅವ್ರು, muslim ಎಲ್ಲ ಸುಳ್ಳು ಹೇಳತ್ತಾರ.
ಹಾಂ ಹಾಂ ಹಾಂ.
ಹಾಂ ರೀ ಸರ್.
ಅಂದ್ರೆ ನೀವೇನು ಅದ್ರಾಗ ಭಾಗಿಯಾಗಿಲ್ಲ?
ಇಲ್ಲ ಇಲ್ಲ ರೀ ಸರ್.
ಹ್ಞೂ. ಅಂದ್ರೆ ಏನಾಗತೈತಿ, ಈ ಹಿಂಗೆ ಓಡಿಸ್ಕೊಂಡು ಹೋಗಿದ್ದಕ್ಕೆ ಅದನ್ನ ಹೊಡೆದು ಹಾಕ್ಯಾರ ಅನ್ನೋ ಒಂದು ಆರೋಪ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಸುಳ್ಳು ಮಾತ್ರ ಇಲ್ರಿ ಸರ್.
ಹಾಂ ಹಾಂ ಹಾಂ
ಹಾಂ ರೀ.
ಹೊಡೆದು
ಹಾಂ.
ಹೊಡೆದು ಹಾಕಿದ್ದು ನಮಗೆ ಸಂಬಂಧ ಇಲ್ಲ ರೀ ಸರ್ ಅದು.
ಹಾಕಿದ್ದಕ್ಕೆ ಅದಕ್ಕೆ
ಯಾವುದೇ ಸಂಬಂಧ ಇಲ್ಲ, ಸುಳ್ಳು ಆರೋಪ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ಸರ್. ಹಾಂ, ಸುಳ್ಳು ಮಾಡತ್ತಾರ ರೀ ಸರ್ ಅವ್ರು.
ಯಾವಾಗ ಆಗೈತೆ ಅಂತ ನಿಮ್ಗೆ ಏನಾರು ಗೊತ್ತೇನ್ರಮ್ಮ ಅಲ್ಲಿರೋದು?
ಯಾವ್ದು ರೀ ಸರ?
ಅದು ಈದ್ಗಾ.
ಈ ಹುಡುಗಿ ನಮ್ಮದು ರೀ ಸರ.
ಯಾವಾಗ ಹೊಡೆದ್ರು?
ಹ್ಞೂ, ಅದಲ್ಲ, ಅಲ್ಲಿ ಇದು ಈದ್ಗಾ ಒಡೆದು ಹಾಕ್ಯಾರಲ್ಲ,
ಯಾಂಬಲ್ಲ ಸರ್, ನಿನ್ನ ಪೊಲಿಟಿಷನ್ದಾಗ ಇದ್ದೀನಿ, ನಂಗೆ ಗೊತ್ತೂ ಇಲ್ಲ ರೀ. ಹಾಂ, ನಿನ್ನೆ 6 ಗಂಟೆ ತನಕ ಪೊಲಿಟಿಷನ್ದಾಗ ಅದೀನಿ, ನಮ್ಗೆ ಗೊತ್ತೂ ಇಲ್ಲ ರೀ.
ಗೊತ್ತಿಲ್ಲನ್ರಿ? ಹ್ಞೂ ಹ್ಞೂ. ಹುಡುಗಿ ಏನು ಬೆಳಗಾವ್ದಾಗ ಇರ್ತಾರೇನು ರೀ ನಿಮ್ಮ
ಯಾವ್ದು ರೀ?
ನಿಮ್ಮ ಮಗಳು
ಹುಡುಗಿ?
ನಮ್ಮ ಮಗಳು ಸಾವಂತವಾಡಿಯಾಗಿದ್ದಾಳೆ ರೀ, ಮಹಾರಾಷ್ಟ್ರ.
ಹ್ಞೂ ಹ್ಞೂ.
ಅಲ್ಲಿಂದ ಬೆಳಗಾವ್ಗೆ ಬಂದಿಳ್ರಿ ಆಕಿ. ಬೆಳಗಾವ್ ಬರಾಕತ್ಲೆ ಅವ್ರ ಅವ್ವ ಅವ್ರಪ್ಪ ಹುಡುಗ ರೀ, ಅವ್ರ ಅಕ್ಕ, ಅವ್ರ ಅಕ್ಕನ ಗಂಡ ಎಲ್ಲ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ತೊಗೊಂಡು ಹೋಗಿಬಿಟ್ಟಾರ.
ಈಗ ಹೋದಾಗಿಂದ ಅವ್ರ ಮನೆ ಖಾಲಿ.
ಅಂದ್ರೆ ಫ್ಯಾಮ್ಲಿನೂ ಎಲ್ಲರೂ ಕೂಡ ಹೋಗ್ಯಾರೇನು ರೀ?
ಎಲ್ಲ ಫ್ಯಾಮಿಲಿನೂ ಹೋಗಿಬಿಟ್ಟಿದ್ದಾರೆ ಸರ್ ಅವತ್ತನ ರೀ ಅವ್ರು.
ಹ್ಞೂ ಹ್ಞೂ.
ಇಲ್ಲಿ ಮನ್ಯಾಗ ಯಾರಿಲ್ಲ?
ಅಂದ್ರೆ ಪ್ಲ್ಯಾನಿಂಗ್ ಪೂರ್ತಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗ್ಯಾರಂದ್ರೆ.
ಮನ್ಯಾಗ ಯಾರೂ ಇಲ್ಲ ರೀ ಸರ್. ಹಾಂ, ಹೋಗಿದ್ದಾರೆ ಸರ್.
ಅಂದರೆ ನೀವು ಏನು ಲವ್ ಗಿವ್ ಏನು ಇರಲಿಲ್ಲ?
ಏನೂ ಇಲ್ಲ ರೀ ಸರ್.
ಅಂದ್ರೆ ಈಗೇನು ಕಿಡ್ನಾಪ್ ಅದು ಮಾಡ್ರಂತ?
ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹಾಂ ಹಾಂ. ಆದರೂ ಇವ್ರು ಯಾರು ಪೊಲೀಸರು ಏನು ಇದು ಮಾಡ್ದಿಲ್ಲ?
ಪೊಲೀಸರು ಪ್ರಯತ್ನ ಮಾಡತ್ತೇವೆ ಅನ್ನತ್ತಾರ ಖರೆ, ಇನ್ನೂ ನಮ್ಮ ಹುಡುಗಿನ ತಂದು ಕೊಡಕ್ಕೆ ತಯಾರಿಲ್ಲ ರೀ ಸರ್.
ಹ್ಞೂ. ಯಾವಾಗ ದೂರು ಕೊಟ್ಟಿತ್ತು ರೀ? ಅಂದ್ರೆ FIR ನೀವು ಯಾವಾಗ ಮಾಡಿದ್ರಮ್ಮ?
FIR ನಾವು ನಿನ್ನೆ ಮಾಡಿ ಬಂದ್ರಿ ಸರ್.
ನಿನ್ನೆ.
ಹಾಂ, ನಾವು ತಂದು ಕೊಡ್ತೇವೆ ಕೊಡ್ತೇವೆ ಅಂತೇಳಿ ನಮ್ಗೆ ದಿವಸ ಹಾಕಿರಿ ಸರ್ ಇವ್ರು.
ಹ್ಞೂ ಹ್ಞೂ.